ರಾಖಿ ಅವ್ರೆ, ಖುಷಿ ಹಾಗೂ ಮಗು ಮೇಲೆ ತವರು ಹಾಗೂ ಗಂಡನ್ ಮನೆ ಇಬ್ರಿಗೂ ಸಮನಾದ ಹಕ್ಕಿದೆ, ಹೌದಲ್ವಾ?
ಸರಿಯಾಗಿ ಹೇಳ್ದೆ ಅನು ನೀನು. ಖುಷಿ ಒಂದು ಮನೆಯ ಮಗಳು ಜೊತೆಗೆ ಇನ್ನೊಂದು ಫ್ಯಾಮಿಲಿ ಸೊಸೆ ಅವಳು.
ಅಲ್ಲದೆ ಮಗು ಮೇಲೆ ಎರಡೂ ಕುಟುಂಬಗಳ ಅಧಿಕಾರ ಇದೆ. ನಿಂದೂ ಅಲ್ಲ, ನಂದೂ ಅಲ್ಲ.
ಅದು ನಮ್ದು. ಇದೇನಿದ್ರೂ ಇದು ನಮ್ದು.
ನಿಜ, ಖುಷಿ ತವ್ರ ಮನೆ ಹಾಗೂ ಗಂಡನ ಮನೆ ಮಧ್ಯೆ ಒಂದನ್ನ ಆಯ್ಕೆ ಮಾಡ್ಕೊಳ್ಳೋಂಥ ಸ್ಥಿತಿ ಬರ್ಕೂಡ್ದು. Even I want her to have the best of both the worlds.
ಅಲ್ಲ, ನನ್ ಮಗ ಸೊಸೆ ಇಲ್ಲಿಲ್ಲ, ಅದಕ್ಕೇನ್ ಮಾಡೋದು ಇವಾಗ?
ನಾನು ನಾನು ವನರಾಜ್ ಹತ್ರ ಮಾತಾಡ್ತೀನಿ.
ಈ ಸೀಮಂತ ನಾನು ಹೇಳಿದ ತಾರೀಕಿಗೆ ನಡೆಯುತ್ತೆ.
ಆದ್ರೆ ನಾನ್ ಹೇಳೋ ಜಾಗದಲ್ಲೇ ಆಗುತ್ತೆ.
ನಾಳೆ
ನನ್ನ ಮನೇಲಿ
ಒಟ್ಟಾಗಿ.
ಬಟ್ ಅಮ್ಮ, ನೀವಿದನ್ನ ಹೇಗ್ ಮಾಡ್ತೀರಾ? ಹಾ, I mean mister Vanraj ಹತ್ರ ಏನೋ ಕೆಲ್ಸ ಇಲ್ಲ, ಕಾರ್ಯ ಇಲ್ಲ. ಅಂಡ್ ತುಷಾರ್ ಪಾಪ, ಇವನಂತೂ ಕೆಲ್ಸ ಇಲ್ದೇ ಇರೋ ಯೂನಿಯನ್ನ ಅಧ್ಯಕ್ಷ ಅಲ್ವಾ?
ಮಿಸ್ಟರ್ ವನರಾಜ್ ಮನೇಲಿ ಖಾಲಿ ಕೂತಿಲ್ಲ. ಅವ್ರು ಏನ್ ಮಾಡೋಕ್ಕಾಗತ್ತೋ ಅದನ್ನ ಮಾಡ್ತಿದ್ದಾರೆ. ಈ ಮನೇನ ಅವರೇ ನೋಡ್ಕೊಳ್ಳೋದು. ಹಾಗಾಗಿ ಏನ್ ಮಾಡೋದು, ಹೇಗ್ ಮಾಡೋದು ಅದ್ರ ಚಿಂತೆ ಮಿಸ್ಟರ್ ವನರಾಜ್ ಮಾಡ್ತಾರೆ ಬಿಡಿ, ನೀವು ಮಾಡೋ ಅವಶ್ಯಕತೆ ಇಲ್ಲ.
ಓ ಮೈ ಗಾಡ್, ಮಮ್ಮಿಯ ಭಕ್ತ ಅಪ್ಪನ ಭಕ್ತ ಆಗಿದ್ದಾನೆ.
ಅದನ್ ಕಟ್ಕೊಂಡು ನಿಮ್ಗೇನಾಗ್ಬೇಕಾಗಿದೆ? ಅದ್ರಿಂದ ನಿಮ್ಗೇನು? ನಡೀರಿ, ತಯಾರಿ ಶುರು ಮಾಡ್ಕೊಳ್ಳೋಣ.
ಟೈಮ್ ಸ್ವಲ್ಪ ಕಮ್ಮಿ ಇದೆ, ಆದರೆ ಪ್ರೀತಿ ಜಾಸ್ತಿನೇ ಇದೆ. ಹಾಗಾಗಿ ಖುಷಿ ಸೀಮಂತ ವಿಜೃಂಭಣೆಯಿಂದ ನಡೆಯುತ್ತೆ.
ಹಾ ಹಾ, ನಾನೆಲ್ಲ ಮಾಡ್ತೀನಿ.
ಈಗೇನ್ ಪ್ರಾಬ್ಲಮ್ ಹೇಳಿ ಅಮ್ಮ? ಹಣ ಸಾಲದೆ ಬಂದ್ರೆ ಅನುಪಮ ಇದಾಳಲ್ಲ. ಅನು, ಅನುಜ್ ಕಪಾಡಿಯಾ, ಈ ಫ್ಯಾಮಿಲಿ ಇಷ್ಟು ದೊಡ್ಡ ಕುಟುಂಬ ನಿಮ್ ಫಂಕ್ಷನ್ಗೆ ಸ್ಪಾನ್ಸರ್ ಮಾಡಕ್ಕೆ ನಿಂತಿದೆ ಇಲ್ಲಿ. ನಿಮ್ ಮಗ ಕೆಲ್ಸ ಮಾಡ್ಲಿ ಬಿಡ್ಲಿ ಏನಾಗ್ಬೇಕಾಗಿದೆ, ನೀವು ದಿನ ಫಂಕ್ಷನ್ ಮಾಡ್ಕೊಳ್ಳಿ. ಅಲ್ದೆ ಕಪಾಡಿಯಾಸ್ ನಿಮ್ ಫಂಕ್ಷನ್ಗೆ ಬಂದ್ರೆ ನಿಮ್ ಘನತೆ ಕೂಡ ಹೆಚ್ಚಾಗತ್ತೆ ಅಲ್ವಾ? ಏನಾಯ್ತಮ್ಮ? ಅನುಪಮ ಕಡೆಯವ್ರನ್ನ ಇನ್ವೈಟ್ ಮಾಡ್ತೀರಾ ತಾನೆ? ಆ ಬೇಕಿದ್ರೆ ನಾನು ಆ ಈಗ್ಲೇ ಫೋನ್ ಮಾಡಿ ಇನ್ವೈಟ್ ಮಾಡ್ಬಿಡ್ತೀನಿ.
ಬೇಡ.
ಬೇಡ್ವಾ?